ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬರ್ನರ್ನ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾರ್ಮಲಿ ನಾವು ಸ್ಟವ್ ತಗೊಂಡಾಗ ಬರ್ನರ್ಸ್ ಎಲ್ಲ ಬ್ರಾಸ್ ಕಲರಲ್ಲಿರುತ್ತೆ ಆ್ಯಂಡ್ ನಾವು ಯೂಸ್ ಮಾಡ್ತಾ ಮಾಡ್ತಾ ಈ ಥರ ಬ್ಲ್ಯಾಕ್ ಕಲರ್ ಆಗೋಗುತ್ತೆ. ಇದನ್ನು ಮತ್ತೆ ನಾವು ಬ್ರಾನ್ಸ್ ಕಲರ್ನಲ್ಲಿ ಹೇಗೆ ತರೋದು ಅಂತ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು ಆ್ಯಂಡ್ ಜಾಸ್ತಿ ಎಫರ್ಟ್ಸ್ ಏನು ಹಾಕಬೇಕು ಅಂತ ಏನಿಲ್ಲ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಾನು ಈ ಬರ್ನರ್ಸ್ನೆಲ್ಲ ಒಂದು ಸ್ಟೀಲ್ ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂದು ಫೋರ್ ಬರ್ನರ್ ಆಗಿರೋದ್ರಿಂದ ನಾಲ್ಕು ಬರ್ನರ್ನ ಕೂಡ ಇದರಲ್ಲಿ ಹಾಕ್ತಾ ಇದ್ದೀನಿ. ಇದು ನಾವು ಸ್ವಲ್ಪ ದೊಡ್ಡ ಬೌಲನ್ನು ತಗೊಳ್ಳಿ, because ನಾವು ಇದರಲ್ಲಿ ಕಂಪ್ಲೀಟಾಗಿ ಮುಳುಗಿಸ್ಬೇಕು ನಾವು ಇದನ್ನು. ಈಗ ನಾನು ಯೂಸ್ ಮಾಡ್ತಾ ಇರೋದು ಏನಪ್ಪ ಅಂದರೆ vinegar. plain vinegar ತೊಗೊಳ್ಳಿ, ಚಿಲ್ಲಿ vinegar ಕೂಡ ಸಿಗುತ್ತೆ, ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಇದನ್ನು ಯೂಸ್ ಮಾಡೋದು ಬೆಟರು. ಇದನ್ನು ನಾನು ಹಾಫ್ ಅಷ್ಟು ತುಂಬ್ತಾ ಇದ್ದೀನಿ ಇದರ ಈ ಬೌಲ್ನಲ್ಲಿ. ಆ್ಯಂಡ್ ಮಿಕ್ಕಿದ ಹಾಫನ್ನು ನಾನು ಬಿಸಿ ನೀರನ್ನು ಹಾಕ್ತೀನಿ. ಸೊ ಇದು ಕಂಪ್ಲೀಟಾಗಿ ಸೋಕ್ ಆಗಬೇಕು, ಆ ಲೆವೆಲ್ವರೆಗೂ ನಾವು ಇದನ್ನು ಹಾಕಬೇಕಾಗುತ್ತೆ. ಈಗ vinegar ಹಾಕಿದ್ಮೇಲೆ ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ಇದು ಫುಲ್ಲು ಮುಣುಗಬೇಕು, ಆ ಲೆವೆಲ್ವರೆಗೂ ನಾವು ಎರಡನ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಯಾವುದೂ ಜಾಸ್ತಿ ಆಗಬಾರ್ದು, ಎರಡು ಈಕ್ವಲ್ ಪ್ರಪೋರ್ಷನಲ್ಲಿ ನಾವು ಹಾಕ್ಕೊಳ್ಬೇಕಾಗತ್ತೆ. ಸೊ ಈಗ ನೀವು ನೋಡ್ಬೋದು ಕಂಪ್ಲೀಟಾಗಿ ಮುಳುಗಿದೆ. ಆ್ಯಂಡ್ ಇದ್ರ ಜೊತೇಲಿ ನಾನು ಈ ಸ್ಟ್ಯಾಂಡ್ ಕೊಟ್ಟಿರ್ತಾರಲ್ವ ಸ್ಟವ್ಗೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ವಿಡಿಯೋಕ್ಕೋಸ್ಕರ ಅಂತಲೇ ನಾನು ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಎಣ್ಣೆ ಕಲೆ ಎಲ್ಲ ಈ ಥರ ಆಗೋಗಿರುತ್ತೆ ಜಾಸ್ತಿ ದಿನ ಕ್ಲೀನ್ ಮಾಡದೇ ಇದ್ದರೆ. ಇದನ್ನು ಕೂಡ ಈ ಮೆಥಡಿಂದ ಹೋಗಿಸ್ಬೋದು. ಸೊ ನಾನೀಗ ಇದ್ರ ಜೊತೇಲಿ ಇದನ್ನು ಕೂಡ ಸೋಕ್ ಮಾಡ್ತಾ ಇದ್ದೀನಿ. ಈಗ ನಾನು ಇದನ್ನು ಫುಲ್ ನೈಟ್ ಹಿಂಗೆ ನೆನೆಯೋದಕ್ಕೆ ಬಿಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಇದನ್ನು ಕ್ಲೀನ್ ಮಾಡಿದ್ರೆ ಕ್ಲೀನಾಗಿ ರಿಮೂವ್ ಆಗುತ್ತೆ. ಸೊ ಈಗ ನಾನು ಓವರ್ ನೈಟ್ ಇದನ್ನು ಸೋಕ್ ಮಾಡ್ತೀನಿ. ಸೊ ಇದು ಬೆಳಗ್ಗೆ ನೀವು ನೋಡ್ಬೋದು ನೀರಿನ ಕಲರೇ ಚೇಂಜ್ ಆಗಿದೆ ಆ್ಯಂಡ್ ಬರ್ನರ್ಸ್ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದನ್ನು ನಾನೀಗ ರಿಮೂವ್ ಮಾಡಿಬಿಟ್ಟು ಒಂದೊಂದಾಗಿ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ನಾನು ಫಸ್ಟು ಈ ಸ್ಟ್ಯಾಂಡನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಈ ಥರ steel scrubber ತೊಗೊಂಡು ಸುಮ್ಮನೆ ಈ ಥರ ರಬ್ ಮಾಡಿದ್ರೆ ಸಾಕು, ರಿಮೂವ್ ಆಗ್ತಾ ಇರೋದು ನೀವೇ ನೋಡ್ಬೋದು. ಲೈಟಾಗಿ, ತುಂಬ ಜೋರಾಗಿ ಎಫರ್ಟ್ ಹಾಕಬೇಕು ಅಂತ ಏನಿಲ್ಲ, ಲೈಟಾಗಿ ಅದನ್ನು scrub ಮಾಡಿದ್ರೆ ಸಾಕು, ಎಣ್ಣೆ ಕಲೆ ಜಿಡ್ಡು ಎಲ್ಲನೂ ಹೊಟ್ಟೋಗುತ್ತೆ. ಸೊ ಈಗ ನಾನು ಫುಲ್ಲಾಗಿ ಮಾಡಿ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ.
ಈಗ ನೀವು ನೋಡ್ಬೋದು ಎಣ್ಣೆ ಕಲೆ ಎಲ್ಲ ಹೋಗಿದೆ. ನೆಕ್ಸ್ಟು ನಾನು ಬರ್ನರ್ನ ಕ್ಲೀನ್ ಮಾಡಿ ತೋರಿಸ್ತೀನಿ. ಈಗ ನೀವು ನೋಡ್ಬೋದು ನಾನು ಸುಮ್ಮನೆ ಹಿಂಗೆ ಸ್ಕ್ರಬ್ಬರ್ನಲ್ಲಿ ರಬ್ ಮಾಡ್ತೀನಿ, ಆಗಲೇ ಕಲೆ ಎಲ್ಲ ಹೋಗೋದಕ್ಕೆ ಸ್ಟಾರ್ಟ್ ಆಗಿದೆ. ಫುಲ್ ನೈಟ್ ನೆನೆಸಿಟ್ರೆ ಇದೆ ಅಡ್ವಾಂಟೇಜ್. ನೀವೇ ನೋಡ್ಬೋದು ಡಿಫ್ರೆನ್ಸು ಎಷ್ಟು ಕ್ಲೀನಾಗಿ ಹೋಗ್ತಾ ಇದೆ ಅಂತ. ಸೊ ಈ ಥರ ಕ್ಲೀನ್ ಮಾಡೋದ್ರಿಂದ ಜಸ್ಟ್ ಶೈನಿಂಗ್ ಮಾತ್ರ ಬರೋದಲ್ಲ, ಈವನ್ flames ಕೂಡ ನಮಗೆ ಕರೆಕ್ಟಾಗಿ ಬರುತ್ತೆ. ಸ್ಟಾರ್ಟಿಂಗ್ನಲ್ಲಿ ನಾವು ಸ್ಟವ್ ತೊಗೊಂಡಿದ್ದಾಗ ಜಾಸ್ತಿ ಫ್ಲೇಮ್ ಬರೋದು ಈ ಥರ ಎಲ್ಲ ಇರುತ್ತೆ. ಹೋಗ್ತಾ ಹೋಗ್ತಾ ಇದೆಲ್ಲ ಹೋಲ್ಸ್ ಎಲ್ಲ ಬ್ಲಾಕ್ ಆಗ್ತಿದ್ದಂಗೆ ಅದು ಫ್ಲೇಮ್ ಬರೋದು ಸ್ವಲ್ಪ ಕಮ್ಮಿ ಆಗಿರುತ್ತೆ ಆ್ಯಂಡ್ ನಮಗೆ cooking ಮಾಡೋದಕ್ಕೆ ಕೂಡ ಲೇಟ್ ಆಗುತ್ತೆ. ಸೊ ಈ ಥರ ಕ್ಲೀನ್ ಮಾಡೋದ್ರಿಂದ ಆವಾಗವಾಗ ನಮಗೆ ಈ ಪ್ರಾಬ್ಲಮ್ ಎಲ್ಲ ಹೋಗುತ್ತೆ ಆ್ಯಂಡ್ cooking ಕೂಡ ನಾವು ಬೇಗ ಫಿನಿಶ್ ಮಾಡ್ಬೋದು. ಈಗ ನೀವೇ ನೋಡ್ಬೋದು ಕಂಪ್ಲೀಟ್ಲಿ ಕಲರೇ ಚೇಂಜ್ ಆಗ್ತಾ ಇದೆ. ಸುಮ್ಮನೆ ಈ ಥರ scrub ಮಾಡಿದ್ರೆ ಸಾಕು. ಆ್ಯಂಡ್ ಹಿಂದೆ ಕೂಡ ಅದೇ ಥರನೇ scrub ಮಾಡ್ತಾ ಇದ್ದೀನಿ. ಈಗ ನಿಮಗೆ ಕಲರ್ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅನಿಸುತ್ತೆ. ಈಗ ನಾನು ಫೈನಲ್ ಆಗಿ ಒಂದು ಸಲ vim liquid ನಲ್ಲಿ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀನಿ, ಸೊ that ಮಿಕ್ಕಿದೇನಾದರೂ ಇತ್ತು ಅಂದ್ರೂ ಇದರಿಂದ ಹೊಟ್ಟೋಗುತ್ತೆ. ನೀವೇ ನೋಡ್ಬೋದು ನೀರಿನ ಕಲರೇ ಚೇಂಜ್ ಆಗಿಬಿಟ್ಟಿದೆ ಆ್ಯಂಡ್ ಕೆಳಗಡೆ ಎಲ್ಲ ಧೂಳಿನ ಪಾರ್ಟಿಕಲ್ಸ್ ಎಲ್ಲ ಕೆಳಗಡೆ ಸೆಟ್ಲ್ ಆಗಿದೆ. ಸೊ ಇದನ್ನು ನಾನು ಈಗ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಸೋಪ್ ಎಲ್ಲ ಹಾಕಿ. ಈಗ ನಾನು ಇದನ್ನು ನೀರಲ್ಲಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಡ್ರೈ ಮಾಡಿಕೊಂಡು ಆಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಈಗ ನಾನು ಅದನ್ನೆಲ್ಲ ವಾಶ್ ಮಾಡಿ ಡ್ರೈ ಮಾಡಿ ಈಗ ತೋರಿಸ್ತಾ ಇದ್ದೀನಿ. ನೀವೇ ನೋಡ್ಬೋದು ಹಾಗೆ ಆಗಲೇ ತೋರಿಸಿದ ಕಲರ್ಗೂ ಈಗ ತೋರಿಸ್ತಾ ಇರೋ ಕಲರ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಆ್ಯಂಡ್ ಎಷ್ಟು ಶೈನಿಂಗ್ ಬಂದಿದೆ ಅಂತ. ಸೊ ಈ ಥರ ನೀವು ಆರಾಮಾಗಿ ನಿಮ್ಮ ಮನೇಲಿ ಕೂಡ ಬರ್ನರ್ಸ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ತುಂಬ ಈಸಿ ಮೆಥಡ್ ಆ್ಯಂಡ್ ಇದನ್ನು ಕ್ಲೀನ್ ಮಾಡೋದು ಕೂಡ ತುಂಬ ಸುಲಭ. ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಯಾವ ಥರ ಮಾಡ್ಬೋದು ಅಂತ. ಈಗ ನಾನು ಎಲ್ಲ ಬರ್ನರ್ಸ್ನು ಅರೇಂಜ್ ಮಾಡ್ತಾ ಇದ್ದೀನಿ. ಎಲ್ಲನೂ ಕಲರ್ ಚೇಂಜ್ ಆಗಿದೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ತಿರ್ಗಾ ಹೊಸ ಸ್ಟವ್ ಯೂಸ್ ಮಾಡ್ತಾ ಇರೋ ಥರ ಅನ್ನಿಸ್ತಾ ಇದೆ. ಈ plates ನ ಕೂಡ ನೀವು ನೋಡ್ಬೋದು, ಇದರಲ್ಲಿ ಕೂಡ ಆಗಲೇ ಯಾವ ಥರ ಕಲೆ ಇತ್ತು ಅಂತ.
ಈಗ ಏನು ಕಲೆನೇ ಕಾಣಿಸ್ತಾ ಇಲ್ಲ, ಸೊ ಹೊಸದಾಗಿ ಕಾಣಿಸ್ತಾ ಇದೆ. ಈ ಮೆಥಡ್ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಡೆಫಿನೆಟ್ಲಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ಗ್ಲಾಸ್ ಟಾಪನ್ನು ವಿತೌಟ್ water ಅಂದರೆ ನೀರಿಲ್ದೇ ಹೇಗೆ ಕ್ಲೀನ್ ಮಾಡೋದು ಅಂತ ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ಕೂಡ ನಾನು ಅದೇ ಥರನೇ ಫಾಲೋ ಮಾಡ್ತಾ ಇರೋದು. ನೀವೇ ನೋಡ್ಬೋದು ಸ್ಟವ್ ಎಷ್ಟು ಕ್ಲೀನಾಗಿ ಶೈನಿಯಾಗಿ ಕಾಣಿಸ್ತಾ ಇದೆ ಅಂತ. ಆ್ಯಂಡ್ ಅದರ ಜೊತೆ ಈ ಬರ್ನರ್ಸ್ ಕೂಡ ನಾವು ಹೊಸದಾಗಿ ಮಾಡಿಟ್ಟಿದ್ದೀವಿ. ಸೊ ಹೊಸ ಸ್ಟವ್ ಥರನೇ ಕಾಣಿಸ್ತಾ ಇದೆ. ನಾನು ಸ್ಟವನ್ನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ತಿಳ್ಕೊಳ್ಳೋದಕ್ಕೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.